ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಪ್ರತಿನಿತ್ಯ ನಾವು ಬಳಕೆ ಮಾಡುವಂಥ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಿದೆ. ಈ ಬೆಲೆ ಜಾಸ್ತಿ ಆಗ್ತಿರೋದ್ರಿಂದಾಗಿ ಜನಜೀವನ ಕೂಡ ಕಷ್ಟ ಆಗ್ತಿದೆ. ಈ ಬೆಲೆ ಏರಿಕೆಯಲ್ಲಿ ಕರೆಂಟ್ ಬಿಲ್ ಕೂಡ ಒಂದು. ಅಂದರೆ ಈ ತಿಂಗಳಲ್ಲಿ ಕಟ್ಟಿರ್ತೀವಿ, ಈ ತಿಂಗಳಲ್ಲಿ ಕಟ್ಟಿದ್ವಲ್ಲ ಅನ್ನೋಷ್ಟರಲ್ಲಿ ಮತ್ತೆ ಮುಂದಿನ ತಿಂಗಳ ಬಿಲ್ ಬಂದಿರುತ್ತೆ. ಸಾವಿರಗಟ್ಟಲೆಲ್ಲ ಬಿಲ್ ಬಂದಾಗ ಮನೆ ಖರ್ಚನ್ನ ಹೊಂದಿಸ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲೂ ಕರೆಂಟ್ ಬಿಲ್ ಕೂಡ ಬರ್ತಾ ಇದೆ ಅಂದರೆ ಅದು ಕೂಡ ಒಂದು ಸಮಸ್ಯೆನೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನಗಳು ಏನು ಮಾಡ್ತಾ ಇದ್ದಾರೆ, ಈ ಕರೆಂಟ್ ಬಿಲ್ಲನ್ನು ಕಮ್ಮಿ ಮಾಡೋ ಸಲುವಾಗಿ ಸೋಲಾರ್ ಕಡೆ ಗಮನವನ್ನು ಹರಿಸ್ತಿದ್ದಾರೆ. ಅಂದರೆ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡುವ ಮೂಲಕ, ಅಂದರೆ ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸುವ ಮೂಲಕ ಕರೆಂಟ್ ಬಿಲ್ಲನ್ನು ಕಮ್ಮಿ ಮಾಡುವಂಥ ಯೋಚನೆಯನ್ನು ಮಾಡ್ತಿದ್ದಾರೆ. ಸಾಧಾರಣವಾಗಿ ಒಂದು ಚಿಕ್ಕ ಮನೆಗೆ ಎರಡು ಅಥವಾ ಮೂರು ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸ್ಕೊಂಡ್ರೆ ಬರುವಂಥ ಕರೆಂಟ್ ಬಿಲ್ ಏನಿರುತ್ತೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಸೋಲಾರಿಂದನೂ ಪ್ರೊಡಕ್ಷನ್ ಇರುತ್ತೆ, ಅದರಿಂದ ಒಂದು ವೇಳೆ ಸಾಕಾಗಿಲ್ಲ ಅಂದಾಗ ಕರೆಂಟ್ ಏನು ಸಪ್ಲೈ, ಮೇನ್ ಸಪ್ಲೈ ಇರುತ್ತೆ ಅದನ್ನ ತಗೊಳ್ತೀವಿ, ಅದರಿಂದ ಕರೆಂಟ್ ಬಿಲ್ ಸ್ವಲ್ಪ ಕಮ್ಮಿ ಆಗ್ಬೋದು. ಅದೇ ಒಂದು ವೇಳೆ ಕೆ ವಿ ಲೆಕ್ಕದಲ್ಲಿ ಸೋಲಾರ್ ಪ್ಯಾನಲ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ, ಅಂದರೆ ಒಂದು ಕೆ ವಿ, ಎರಡು ಕೆ ವಿ, ಮೂರು ಕೆ ವಿ ಈ ಥರ ಪವರ್ ಪ್ರೊಡಕ್ಷನ್ ಆಗುವಂಥ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ಕರೆಂಟ್ ಬಿಲ್ ಕಮ್ಮಿಯೂ ಆಗ್ಬೋದು ಅಥವಾ ಕರೆಂಟ್ ಬಿಲ್ ಸಂಪೂರ್ಣವಾಗಿ ಝೀರೋ ಕೂಡ ಆಗ್ಬೋದು. ಅಂದರೆ ಕರೆಂಟ್ ಬಿಲ್ ಬರ್ದೇನೆ ಕೂಡ ಇರ್ಬೋದು. ಹಾಗಾದರೆ ಈ ಕೆ ವಿ ಲೆಕ್ಕದಲ್ಲಿ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಅದಕ್ಕೆ ಕೆಲವೊಂದು ಸಿಸ್ಟಮ್ಸ್ ಇದಾವೆ. ಅಂದರೆ off grid system, on grid system, hybrid system. ಈ ಏನು ಈ ಸಿಸ್ಟಮ್ಗಳು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಸೋಲಾರ್ನ ಸಿಸ್ಟಮ್ನ ಬಗ್ಗೆ ತುಂಬಾನೇ ಮಾಹಿತಿ ಇರುತ್ತೆ. ನೀವೇನಾದರೂ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡಬೇಕು, ಅದು ಕೂಡ ಕೆ ವಿ ಲೆಕ್ಕದಲ್ಲಿ, ಕೆ ವಿ ಗಟ್ಟಲೆ ಇರುವಂಥ ಒಂದು ಎರಡು ಕೆ ವಿ, ಮೂರು ಕೆ ವಿ ಈ ಥರ ಒಂದು ಪವರ್ ಸಪ್ಲೈನ ಕೊಡುವಂಥ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡಿಸ್ಬೇಕು, ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸ್ಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗಾಗಿ ಈ ವಿಡಿಯೋ ಆಗಿರುತ್ತೆ. ಅಂದರೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇರುತ್ತೆ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಅವಾಗ ಯಾವ ಸಿಸ್ಟಮ್ನ ಮನೆಯಲ್ಲಿ ಹಾಕೋಬಹುದು, ಯಾವ ಸಿಸ್ಟಮ್ ಹಾಕೊಂಡ್ರೆ ಬೆಟರ್ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ತಡೆ ಯಾಕೆ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇದೇ ಮೊದಲನೇ ಸಾರಿ ನನ್ನ ವಿಡಿಯೋನ ನೋಡ್ತಿದ್ದೀರಲ್ವಾ, ಹಾಗಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಅವಾಗ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ, ಆಯ್ತಾ? ಮಿಸ್ ಆಗೋದಿಲ್ಲ, ನೀವು ಕೂಡ ಆ ವಿಡಿಯೋನ ಮಿಸ್ ಮಾಡಲ್ಲ, ನೀವು ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆಫ್ ಗ್ರಿಡ್ ಸಿಸ್ಟಮ್.
ಈ ಆಫ್ ಗ್ರಿಡ್ ಸಿಸ್ಟಮ್ನ ಡಯಾಗ್ರಾಮ್ನ ತೋರಿಸಿದ್ದೀನಿ. ಈ ಆಫ್ ಗ್ರಿಡ್ ಸಿಸ್ಟಮ್ ಅಲ್ಲಿ ಹೇಗಿರುತ್ತೆ ಅಂದ್ರೆ ಗ್ರಿಡ್ ಇಂದ ಕನೆಕ್ಷನ್ ಮನೆಗೆ ಇರೋದಿಲ್ಲ. ಮೊದಲನೇದಾಗಿ ಗ್ರಿಡ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೋಬೇಕು. ಗ್ರಿಡ್ ಅಂದ್ರೆ ಇ ಬಿ ಇಂದ ನಮ್ಮ ಮನೆಗೆ ಏನು ಸಪ್ಲೈ ಬರುತ್ತೆ, ಅಂದ್ರೆ ಮೈನ್ ಕರೆಂಟ್ ಸಪ್ಲೈ ಏನ್ ಬರುತ್ತೆ ಅದನ್ನ ಗ್ರಿಡ್ ಅಂತ ಕರೀತಾರೆ.
ಈ ಆಫ್ ಗ್ರಿಡ್ ಸೋಲಾರ್ ಸಿಸ್ಟಮ್ನಲ್ಲಿ ಗ್ರಿಡ್ನ ಸಪ್ಲೈ ಇರೋದಿಲ್ಲ, ಅಂದರೆ ಇ ಬಿ ಸಪ್ಲೈ ಇರೋದಿಲ್ಲ. ಮನೆಯ ಲೋಡ್ ಏನಿದೆ, ಸಂಪೂರ್ಣವಾದಂಥ ಮನೆಗೆ ಬೇಕಾಗುವಂಥ ಕರೆಂಟ್ ಏನಿದೆ ಅದು ಸೋಲಾರ್ ಪ್ಯಾನಲಿಂದನೇ ತಗೊಳ್ಳುವಂಥದ್ದಾಗಿರುತ್ತೆ. ಅಂದರೆ ಸೋಲಾರ್ ಪ್ಯಾನಲಿಂದ ಏನು ಪ್ರೊಡಕ್ಷನ್ ಆಗುತ್ತೆ ಅಷ್ಟು ಪ್ರೊಡಕ್ಷನ್ ಕೂಡ ಮನೆಗೆ ಬಳಸುವಂಥದ್ದು. ಈ ಸೋಲಾರ್ ಪ್ಯಾನಲಿಂದ ಏನು ಪ್ರೊಡಕ್ಷನ್ ಆಗುತ್ತೆ ಕರೆಂಟ್, ಅದು ಡಿ ಸಿ ಕರೆಂಟ್ ಆಗಿದ್ದು ಈ ಕಂಟ್ರೋಲರಿಗೆ ಬರುತ್ತೆ. ಈ ಕಂಟ್ರೋಲರ್ನ ಡಿ ಸಿ ಡಿ ಬಿ ಅಂತ ಕರೀತಾರೆ. ಡಿ ಸಿ ಡಿ ಬಿ ಅಂದರೆ ಡಿ ಸಿ ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಅಂತ. ಈ ಸೋಲಾರ್ ಪ್ಯಾನಲ್ ಇಂದ ಬಂದಂಥ ಕರೆಂಟು ಕಂಟ್ರೋಲರ್ನ ಮೂಲಕ ಬ್ಯಾಟ್ರಿಗೆ ಬಂದು ಸೇವ್ ಆಗುತ್ತೆ. ಅಂದ್ರೆ ಬ್ಯಾಟ್ರಿನಲ್ಲಿ ಸ್ಟೋರೇಜ್ ಆಗಿ ಈ ಬ್ಯಾಟ್ರಿನಿಂದ ಸ್ಟೋರೇಜ್ ಆದಂಥ ಡಿ ಸಿ ಕರೆಂಟು ನೇರವಾಗಿ ಇನ್ವರ್ಟರ್ಗೆ ಬರುತ್ತೆ. ಇನ್ವರ್ಟರಿಂದ ಡಿ ಸಿ ಕರೆಂಟ್ ಇದ್ದಿದ್ದು ಎ ಸಿ ಕರೆಂಟ್ ಆಗಿ ಕನ್ವರ್ಟ್ ಆಗಿಬಿಟ್ಟು ಮತ್ತೆ ಕಂಟ್ರೋಲರ್ನ ಮೂಲಕ ಮನೆಗೆ ಬರುತ್ತೆ. ಈ ಆಫ್ ಗ್ರಿಡ್ ಸಿಸ್ಟಮ್ನಲ್ಲಿ ಸಂಪೂರ್ಣ ಮನೆಗೆ ಬೇಕಾಗುವಂಥ ವೋಲ್ಟೇಜ್ ಕರೆಂಟ್ ಏನಿರುತ್ತೆ ಅದರ ಪೂರ ಪ್ರೊಡಕ್ಷನ್ ಆಗುವಂಥದ್ದು ಸೋಲಾರ್ ಪ್ಯಾನಲ್ನಿಂದನೇ ಆಗಿರುತ್ತೆ.
ಈ ಆಫ್ ಗ್ರಿಡ್ ಸಿಸ್ಟಮ್ನಲ್ಲಿ ಈ ಕರೆಂಟ್ನ ಸಪ್ಲೈ ಇರೋದಿಲ್ಲ, ಅಂದ್ರೆ ಮನೆಗೆ ಕರೆಂಟ್ನ ಸಪ್ಲೈಯನ್ನೇ ತಗೊಳ್ಳದೆ ಬರೀ ಸೋಲಾರ್ನ ಪ್ಯಾನಲ್ ಅನ್ನ ಇನ್ಸ್ಟಾಲೇಷನ್ ಮಾಡುವ ಮೂಲಕ, ಅಂದ್ರೆ ಸೋಲಾರ್ ಪ್ಯಾನಲ್ ಅನ್ನ ಹಾಕಿಸಿಕೊಳ್ಳುವ ಮೂಲಕ ಅದರಿಂದನೇ ಪವರ್ ಸಪ್ಲೈನ ಮನೆಗೆ ತಗೊಳ್ಳುವಂಥದ್ದಾಗಿರುತ್ತೆ. ಸೋಲಾರ್ ಪ್ಯಾನಲ್ ಇಂದ ಪ್ರೊಡಕ್ಷನ್ ಆದಂತ ಸಪ್ಲೈ ಏನಿರುತ್ತೆ ಅದು ನೇರವಾಗಿ ಬ್ಯಾಟ್ರಿಗೆ ಬರುತ್ತೆ. ಬ್ಯಾಟ್ರಿಯಿಂದ ಇನ್ವರ್ಟರ್ಗೆ ಬಂದು ಇನ್ವರ್ಟರಿಂದ ಎ ಸಿ ಆಗಿ ಕನ್ವರ್ಟ್ ಆಗಿಬಿಟ್ಟು ಅದು ಮನೆಗೆ ಸಪ್ಲೈಯನ್ನ ಕೊಡುತ್ತೆ. ಇದು ಆಫ್ ಗ್ರಿಡ್ ಸಿಸ್ಟಮ್. ಇನ್ನು ongridsystem. ಈ ongridsystem ನ ಡಯಾಗ್ರಾಮ್ ನ ನೋಡಿದ್ರಲ್ವಾ? ಈ ongridsystem ನಲ್ಲಿ ಗ್ರಿಡ್ಡು ಇರುತ್ತೆ, ಅಂದ್ರೆ ಇ ಬಿ ಯ ಸಪ್ಲೈ ಕೂಡ ಇರುತ್ತೆ, ಹಾಗೆ ಸೋಲಾರ್ ಪ್ಯಾನಲ್ ಕೂಡ ಇರುತ್ತೆ.
ಆನ್ ಗ್ರಿಡ್ ಸೋಲಾರ್ ಸಿಸ್ಟಮ್ನಲ್ಲಿ ಗ್ರಿಡ್ ಇರುತ್ತೆ, ಅಂದರೆ ಇ ಬಿ ಸಪ್ಲೈ ಇರುತ್ತೆ. ಇಲ್ಲಿ ಸೋಲಾರ್ ಪ್ಯಾನಲಿಂದ ಪ್ರೊಡಕ್ಷನ್ ಆದಂಥ ಕರೆಂಟನ್ನು ಸೇವ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಬ್ಯಾಟ್ರಿ ಇರೋದಿಲ್ಲ. ಬದಲಾಗಿ ಇಲ್ಲೇನು ಪ್ಯಾನಲಿಂದ ಪ್ರೊಡಕ್ಷನ್ ಆಗುತ್ತೆ ಕರೆಂಟು, ಅದು ಇನ್ವರ್ಟರ್ಗೆ ಬಂದು ಇನ್ವರ್ಟರಿಂದ ಎ ಸಿ ಆಗಿ ಕನ್ವರ್ಟ್ ಆಗಿ ಮನೆಗೆ ಸಪ್ಲೈ ಆಗುತ್ತೆ. ಮನೆಗೆ ಎಷ್ಟು ಕನ್ಸ್ಯೂಮ್ಷನ್ ಬೇಕು, ಅಂದರೆ ಲೋಡ್ ಡಿಮ್ಯಾಂಡ್ ಏನಿರುತ್ತೆ ಅಷ್ಟನ್ನು ತಗೊಂಡು ಉಳಿದಂಥ ಏನು ಕರೆಂಟ್ ಏನಿರುತ್ತೆ ಅದು ನೇರವಾಗಿ ಗ್ರಿಡ್ಗೆ ಎಕ್ಸ್ಪೋರ್ಟ್ ಆಗುತ್ತೆ. ಆದರೆ ಇಲ್ಲಿ ಗ್ರಿಡ್ ಪವರ್ ಸಪ್ಲೈ ಇದ್ದರೆ ಮಾತ್ರ ಸೋಲಾರ್ ಪ್ಯಾನಲಿಂದ ಬರ್ತಕ್ಕಂಥ ಕರೆಂಟು ಮನೆಗೆ ವರ್ಕ್ ಆಗುತ್ತೆ. ಅಂದರೆ ಗ್ರಿಡ್ ಏನಾದರೂ ಆಫ್ ಆಯಿತು ಅಂದರೆ, ಪವರ್ ಕಟ್ ಆಯಿತು ಅಂದರೆ, ಪವರ್ ಹೋಯಿತು ಅಂದರೆ ಸೋಲಾರ್ ಪ್ಯಾನಲಿಂದ ಬರ್ತಕ್ಕಂಥ ಪ್ರೊಡಕ್ಷನ್ ಇನ್ವರ್ಟರ್ ತನಕ ಬರುತ್ತೆ. ಆದರೆ ಇನ್ವರ್ಟರಿಂದ ಮನೆಗೆ ಸಪ್ಲೈ ಆಗೋದಿಲ್ಲ. ಯಾಕಂದರೆ ಇನ್ವರ್ಟ್ರು ಆಟೋಮೆಟಿಕ್ ಆಗಿ ಸೊ ಸೋಲಾರ್ ಪವರ್ನ ಇಲ್ಲಿಂದನೇ ಕಟ್ ಆಫ್ ಮಾಡುತ್ತೆ. ಯಾಕೆಂದರೆ ಸೋಲಾರ್ ಪವರಿಂದ ಬಂದಂಥ ಕರೆಂಟು ಅದು ಎ ಸಿಗೆ ಕನ್ವರ್ಟ್ ಆಗಿ ಗ್ರಿಡ್ಗೆ ಸಪ್ಲೈ ಆಗೋದ್ರಿಂದ ಗ್ರಿಡ್ಡಲ್ಲಿ ಎಲ್ಲಾದರೂ ವರ್ಕ್ ಆಗ್ತಿದ್ರೆ, ಅಂದರೆ ಏನಾದರೂ ಕೆಲಸಗಳಾಗ್ತಿತ್ತು ಅಂತ ಹೇಳಿದ್ರೆ ಅಲ್ಲಿ ಕೆಲಸ ಮಾಡ್ತಿರೋರಿಗೆ ಕರೆಂಟ್ ಶಾಕ್ ಹೊಡೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಇನ್ವರ್ಟರ್ ಸೋಲಾರಿಂದ ಬರ್ತಕ್ಕಂಥ ಪವರ್ನ ಕಟ್ ಆಫ್ ಮಾಡುತ್ತೆ.
ಹಗಲೊತ್ತಲ್ಲಿ ಸೂರ್ಯನ ಬೆಳಕಿನಿಂದ ತಯಾರಾದಂಥ ಪ್ರೊಡಕ್ಷನ್, ಪವರ್ ಪ್ರೊಡಕ್ಷನ್ ಏನಿರುತ್ತೆ ಸೋಲಾರ್ ಪ್ಯಾನಲ್ಗಳ ಮೂಲಕ ಮನೆಗೆ ಸಪ್ಲೈ ಆಗುತ್ತೆ. ಮನೆಗೆ ಸಪ್ಲೈ ಆಗಬೇಕಾದ್ರೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಆನ್ ಗ್ರಿಡ್ ಸಿಸ್ಟಮ್ನಲ್ಲಿ ಬ್ಯಾಟ್ರಿಗಳು ಇರೋದಿಲ್ಲ. ಸೋಲಾರ್ ಪ್ಯಾನಲ್ ನಿಂದ ತಯಾರಾದಂಥ ಪ್ರೊಡಕ್ಷನ್ ಏನಿರುತ್ತೆ ಅದು ನೇರವಾಗಿ ಇನ್ವರ್ಟರ್ಗೆ ಬರುತ್ತೆ, ಇನ್ವರ್ಟರ್ ಇಂದ ಮನೆಗೆ ಸಪ್ಲೈ ಆಗುತ್ತೆ. ರಾತ್ರಿ ಹೊತ್ತಲ್ಲಿ ಸೋಲಾರ್ ಪ್ಯಾನಲ್ ನಿಂದ ಪ್ರೊಡಕ್ಷನ್ ಇರೋದಿಲ್ಲ. ಆನ್ ಗ್ರಿಡ್ ಸಿಸ್ಟಮ್ನಲ್ಲಿ ಬ್ಯಾಟ್ರಿ ಇಲ್ದಿರೋದ್ರಿಂದ ಏನಾಗುತ್ತೆ, ಇ ಬಿ ಇಂದ ಸಪ್ಲೈನ ತಗೋಬೇಕಾಗುತ್ತೆ. ಒಂದ್ ವೇಳೆ ಇ ಬಿಯ ಪವರ್ ಕಟ್ ಆಫ್ ಆಯ್ತು ಅನ್ಕೊಳ್ಳಿ, ಏನಾದ್ರೂ ಪವರ್ ಕಟ್ ಆಗೋದು, ಕರೆಂಟ್ ಹೋಗೋದು ಆಯ್ತು ಅಂದ್ರೆ ಮನೆ ಕತ್ಲೆಯಲ್ಲೇ ಇರಬೇಕಾಗುತ್ತೆ. ಇನ್ನೊಂದು ಡ್ರಾಬ್ಯಾಕ್ ಏನು ಅಂತ ಹೇಳಿದ್ರೆ, ಈ ಆನ್ ಗ್ರಿಡ್ ಸಿಸ್ಟಮ್ನಲ್ಲಿ ಹಗಲೊತ್ತಲ್ಲೂ ಕೂಡ ಇ ಬಿ ಆನ್ ಅಲ್ಲಿ ಇದ್ರೆ ಮಾತ್ರ ಹಗಲೊತ್ತಲ್ಲೂ ಕೂಡ ಕರೆಂಟ್ ಇರುತ್ತೆ. ತುಂಬಾ ಜನರಿಗೆ ಒಂದು ಡೌಟ್ ಬರ್ಬೋದು, ಹಗಲೊತ್ತಲ್ಲಿ ಸೋಲಾರ್ ಪ್ಯಾನಲ್ ಇದೆಯಲ್ಲ ಅದರಿಂದ ಪ್ರೊಡಕ್ಷನ್ ಆಗುತ್ತಲ್ಲ, ಅದರಿಂದ ಪ್ರೊಡಕ್ಷನ್ ಆಗ್ಬೇಕಾದ್ರೆ ಮನೆಗೆ ಸಪ್ಲೈ ಬರಲೇಬೇಕಲ್ಲ, ಇ ಬಿ ಪವರ್ ಕಟ್ ಆಫ್ ಆದ್ರೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇದೆ ಅಂತ ನೀವು ಕೇಳ್ಬೋದು. ಆದ್ರೆ ಒಂದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲಿ ಪವರ್ ಸಪ್ಲೈ ಏನಿದೆ, ಸೋಲಾರ್ ಪ್ಯಾನೆಲ್ ಇಂದ ತಯಾರಾದಂಥ ಪವರ್ ಪ್ರೊಡಕ್ಷನ್ ನೇರವಾಗಿ ಇನ್ವರ್ಟರ್ಗೆ ಬಂದು ಮನೆಗೆ ಬರುತ್ತೆ. ಆ ಮನೆಗೆ ಬರಬೇಕಾದ್ರೆ ಇ ಬಿ ಆನ್ ಅಂದ್ರೆ ಕೆ ಬಿ ಯ ಪವರ್ ಸಪ್ಲೈ ಆನ್ ಅಲ್ಲಿ ಇದ್ದಾಗ ಮಾತ್ರ ಹಗಲೊತ್ತಲ್ಲೂ ಕೂಡ ಸೋಲಾರ್ನಿಂದ ತಯಾರಾದಂಥ ಪ್ರೊಡಕ್ಷನ್ ಮನೆಗೆ ಯೂಸ್ ಆಗುತ್ತೆ. ಸೋಲಾರ್ ಪ್ಯಾನಲ್ ಇಂದ ಪ್ರೊಡಕ್ಷನ್ ಆಗುವಂತ ಕರೆಂಟ್ ಡಿ ಸಿ ಕರೆಂಟ್ ಆಗಿರುತ್ತೆ. ಅದೇ ಆ ಡಿ ಸಿ ಕರೆಂಟ್ ಏನಿದೆ ಅದು ಇನ್ವರ್ಟರ್ಗೆ ಬಂದಾಗ ಅದು ಎ ಸಿ ಕರೆಂಟ್ ಆಗುತ್ತೆ. ಪವರ್ ಕಟ್ ಆಫ್ ಆಯಿತು, ಇ ಬಿ ಇಂದ ಪವರ್ ಕಟ್ ಆಫ್ ಆಯಿತು ಅಂದ್ರೆ ಏನೋ ಮೇಂಟೆನೆನ್ಸ್ಗೋಸ್ಕರ ಇರ್ಬೋದು, ಅಥವಾ ಎಲ್ಲಾದ್ರೂ ಏನಾದ್ರೂ ಮರ ಬಿದ್ದಂತ ಸಂದರ್ಭ ಏನ್ ಮಾಡ್ತಾರೆ ಅಂದ್ರೆ ಇ ಬಿಯ ಲೈನ್ ಮ್ಯಾನ್ಗಳು ಏನ್ ಮಾಡ್ತಾರೆ, ಮನೆಗೆ ಬರುವಂತ ಸಪ್ಲೈನ ಕಟ್ ಮಾಡ್ಬಿಟ್ಟು ಕೆಲಸ ಶುರು ಮಾಡ್ತಾರೆ. ವೈರ್ ಕಟ್ ಆಗಿರ್ಬೋದು, ಎಲ್ಲಾದ್ರೂ ಏನೋ ಸಮಸ್ಯೆ ಆಗಿದ್ರೆ ಅದನ್ನ ರೆಡಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ಯಾನಲ್ ಇಂದ ಪ್ರೊಡಕ್ಷನ್ ಆದಂತ ಕರೆಂಟ್ ಏನಿದೆ ಇನ್ವರ್ಟರ್ ಮೂಲಕ ನೇರವಾಗಿ ಗ್ರಿಡ್ಗೆ ಸಪ್ಲೈ ಆಗುತ್ತೆ. ಆ ತರ ಸಪ್ಲೈ ಆಯ್ತು ಅಂತ ಹೇಳಿದ್ರೆ ಲೈನ್ ಮ್ಯಾನ್ಗಳು ಏನ್ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಅವರಿಗೆ ಶಾಕ್ ಹೊಡೆದು ತೊಂದರೆಗಳಾಗ್ಬೋದು ಅಥವಾ ಜೀವಕ್ಕೆ ಕೂಡ ಹಾನಿ ಆಗ್ಬೋದು. ಅದಕ್ಕೋಸ್ಕರ ಈ ಆನ್ ಗ್ರಿಡ್ ಸಿಸ್ಟಮ್ನ ಇನ್ವರ್ಟರ್ನಲ್ಲಿ ಆಟೋಮೆಟಿಕ್ ಆಗಿ ಪವರ್ ಕಟ್ ಆಫ್ ಆಗುವಂತ ಸಿಸ್ಟಮ್ನ ಬಳಸಿರ್ತಾರೆ. ಇಮ್ಮಿಡಿಯೇಟ್ ಆಗಿ ಇನ್ವರ್ಟರ್ ಸೋಲಾರ್ ಪ್ಯಾನಲ್ ಇಂದ ಮನೆಗೆ ಸಹ ತಗೊಳ್ಳುವಂತ ಕರೆಂಟ್ ಅನ್ನು ಕೂಡ ಕಟ್ ಆಫ್ ಮಾಡುತ್ತೆ, ಮನೆಗೆ ಕರೆಂಟ್ ಬರೋದಿಲ್ಲ. ಇನ್ನೊಂದು ಡ್ರಾಬ್ಯಾಕ್ ಅಂತ ಹೇಳಿದ್ರೆ, ನಿಮ್ದೇನಾದ್ರೂ ಇಂಟೀರಿಯರ್ ಪ್ಲೇಸ್ ಇದೆ, ಸೊ ಅಂದ್ರೆ ಸ್ವಲ್ಪ ಹಳ್ಳಿ ಪ್ರದೇಶದಲ್ಲಿ ಇದ್ದೀರಾ ಅಂದ್ರೆ ಅಲ್ಲಿ ಅಂತ ಕಡೆಗಳಲ್ಲಿ ಪವರ್ ಕಟ್ ಜಾಸ್ತಿನೇ ಇರುತ್ತೆ, ಅಥವಾ ಬೆಳಿಗ್ಗೆ ಹೋಗಿದ್ದು ಸಂಜೆ ತನಕ ಕರೆಂಟ್ ಬರ್ದೇನೆ ಇರ್ಬೋದು. ಅಂತ ಸಂದರ್ಭದಲ್ಲಿ ಇಲ್ಲಿ ಸೋಲಾರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ, ಆದ್ರೆ ಮನೆಗೆ ಸಪ್ಲೈ ಇರೋದಿಲ್ಲ. ಯಾಕಂದ್ರೆ ಆಗ್ಲೇ ಹೇಳಿದೆ, ಇ ಬಿ ಸಪ್ಲೈ ಇಲ್ಲದೆ ಇದ್ದಾಗ ಇನ್ವರ್ಟರ್ ಏನ್ ಮಾಡುತ್ತೆ, ಈ ಸೋಲಾರ್ನಿಂದ ಬರ್ತಕ್ಕಂಥ ಸಪ್ಲೈನ ಆಟೋಮೆಟಿಕ್ ಆಗಿ ಕಟ್ ಆಫ್ ಮಾಡುತ್ತೆ. ಇ ಬಿ ಆನ್ ಆದಾಗ ಮಾತ್ರ ಮನೆಗೆ ಸಪ್ಲೈನ ಕೊಡುತ್ತೆ. ಇದು ಮುಖ್ಯವಾದಂಥ ಡ್ರಾಬ್ಯಾಕ್. ಅದೇ ಒಂದು ಸಿಟಿ ಲಿಮಿಟ್ ಅಲ್ಲಿ ಇದ್ದೀರಾ, ಕರೆಂಟ್ ಈಗ ಹೋಯ್ತು ಇನ್ನೊಂದು ಐದು ನಿಮಿಷದಲ್ಲಿ ಬರುತ್ತೆ ಅಥವಾ ಹತ್ತು ನಿಮಿಷದಲ್ಲಿ ಬರುತ್ತೆ ಅಂದ್ರೆ ಅಂತ ಕಡೆಗೆ ಈ ಆನ್ ಗ್ರಿಡ್ ಸಿಸ್ಟಮ್ ವರ್ಕ್ ಆಗುತ್ತೆ. Next hybrid system.
ಈ ಹೈಬ್ರಿಡ್ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ,
ಹೈಬ್ರಿಡ್ ಸೋಲಾರ್ ಸಿಸ್ಟಮ್. ಈ ಹೈಬ್ರಿಡ್ ಸೋಲಾರ್ ಸಿಸ್ಟಮ್ನಲ್ಲಿ ಟೈಪ್ ಒನ್, ಇಲ್ಲಿ ಸೋಲಾರ್ ಪ್ಯಾನಲ್ ಕೂಡ ಇರುತ್ತೆ, ಹಾಗೆ ಗ್ರಿಡ್ ಕೂಡ ಇರುತ್ತೆ. ಗ್ರಿಡ್ ಅಂದರೆ ಮನೆಗೆ ಮೈನ್ ಪವರ್ ಸಪ್ಲೈ ಏನಿರುತ್ತೆ ಅದನ್ನು ಗ್ರಿಡ್ ಅಂತ ಕರೀತಾರೆ. ಇಲ್ಲಿ ಗ್ರಿಡ್ಡಿಂದ ತೌಸಂಡ್ ವ್ಯಾಟು ಹಾಗೆ ಸೋಲಾರಿಂದ ತೌಸಂಡ್ ವ್ಯಾಟು ಪವರ್ ಬರುತ್ತೆ ಅಂತ ಇಟ್ಕೊಳ್ಳೋಣ, ಎಕ್ಸಾಂಪಲ್ ಆಗಿ ಇಟ್ಕೊಳ್ಳೋಣ. ಇವಾಗ ಸೋಲಾರ್ ಪ್ಯಾನಲ್ನಿಂದ ಒಂದು ಸಾವಿರ ವ್ಯಾಟ್ನಷ್ಟು ಪವರ್ ಪ್ರೊಡಕ್ಷನ್ ಆಗುತ್ತೆ. ಈ ಪವರ್ ಪ್ರೊಡಕ್ಷನ್ ಆಗಿದ್ದು ಇದು ಇದನ್ನು ಡಿ ಸಿ ವೋಲ್ಟೇಜ್ ಅಂತ ಕರೀತಾರೆ. ಈ D C voltage D C D ಬಿಗೆ ಬರುತ್ತೆ. ಡಿ ಸಿ ಡಿ ಬಿ ಅಂದರೆ ಡಿ ಸಿ ಡಿಸ್ಟ್ರಿಬ್ಯೂಷನ್ ಬಾಕ್ಸ್ ಅಂತ. ಇಲ್ಲಿಂದ ಬಂದಂಥ ಪವರ್ ಏನಿದೆ ಅದು ಬ್ಯಾಟ್ರಿಗೆ ಬಂದು ಬ್ಯಾಟ್ರಿಯಿಂದ ನೇರವಾಗಿ ಇನ್ವರ್ಟ್ರಿಗೆ ಹೋಗಿ ಇನ್ವರ್ಟ್ರಿಂದ ಅದು ಎ ಸಿ ಆಗಿ ಕನ್ವರ್ಟ್ ಆಗಿ ಮನೆಗೆ ಸಪ್ಲೈ ಆಗುತ್ತೆ. ಅಥವಾ ನೆಟ್ ಮೀಟರ್ನ ಮೂಲಕ, ಇದನ್ನು ನೆಟ್ ಮೀಟರ್ ಅಂತ ಕರೀತಾರೆ, ಈ ನೆಟ್ ಮೀಟರ್ನ ಮೂಲಕ ನೇರವಾಗಿ ಗ್ರಿಡ್ಡಿಗೂ ಕೂಡ ಸಪ್ಲೈ ಆಗ್ಬೋದು ಅಥವಾ ಸಪ್ಲೈ ಆಗುತ್ತೆ. ಇವಾಗ ಇಲ್ಲಿ ಒಂದು ಮನೆಗೆ ಬೇಕಾಗುವಂಥ ಲೋಡ್ ಅಂದರೆ ಏನು ವೋಲ್ಟೇಜ್ ಅಥವಾ ಲೋಡ್ ಏನಿರುತ್ತೆ ಅದನ್ನು ಡಿಮ್ಯಾಂಡ್, ಲೋಡ್ ಡಿಮ್ಯಾಂಡ್ ಅಂತ ಕರೀತಾರೆ. ಅಂದರೆ ಒಂದು ಮನೆಗೆ ಬೇಕಾಗುವಂಥ ಪವರ್ ಏನಿರುತ್ತೆ ಅದು ಲೋಡ್ ಡಿಮ್ಯಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಇವಾಗ ಇಲ್ಲಿ ಈ ಟೈಪ್ ಒನ್ನಲ್ಲಿ ಗ್ರಿಡ್ಡು ಆನಲ್ಲಿದೆ, ಸೋಲಾರು ಆನಲ್ಲಿದೆ. ಅಂದರೆ ಗ್ರಿಡ್ಡಿಂದನೂ ಸಪ್ಲೈ ಇದೆ, ಸೋಲಾರಿಂದನೂ ಸಪ್ಲೈ ಇದೆ. ಆದರೆ ಮನೆಯಲ್ಲಿ ಲೋಡ್ ಇಲ್ಲ. ಅಂದರೆ ಮನೆಯಲ್ಲಿ ಲೋಡ್ ಇಲ್ಲ ಅಂದರೆ ಝೀರೋ ವ್ಯಾಟ್, ಅಂದರೆ ಮನೆಯಲ್ಲಿ ಯಾರೂ ಇಲ್ಲ ಅಥವಾ ಬೀಗ ಹಾಕೊಂಡು ಎಲ್ಲಿಗೆ ಹೋಗಿದ್ದಾರೆ ಅಂತ ಅನ್ಕೊಳ್ಳೋಣ. ಅಂಥ ಸಂದರ್ಭದಲ್ಲಿ ಇಲ್ಲಿಂದ ಪ್ರೊಡಕ್ಷನ್ ಏನಾಗುತ್ತೆ ಅದು ನೇರವಾಗಿ ಎಕ್ಸ್ಪೋರ್ಟ್ ಆಗಿಬಿಟ್ಟು ಗ್ರಿಡ್ಡಿಗೆ ಹೋಗುತ್ತೆ. ಇದನ್ನು ಏನು ಸೋಲಾರಿಂದ ಏನು ಸಪ್ಲೈ ಪ್ರೊಡಕ್ಷನ್ ಆಗುತ್ತೆ ಅದನ್ನು ಗ್ರೀನಲ್ಲಿ ತೋರಿಸಿದ್ದೀನಿ. ಇದು ಸಪ್ಲೈ ಆಗುವಂಥದ್ದು ನೇರವಾಗಿ ಗ್ರಿಡ್ಗೆ ಎಕ್ಸ್ಪೋರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಎ ಸಿ ವೋಲ್ಟೇಜ್ನ ಅವಶ್ಯಕತೆ ಇರೋದಿಲ್ಲ, ಅಂದರೆ ಗ್ರಿಡ್ಡಿಂದ ಬರುವಂಥ ಸಪ್ಲೈನ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಮನೆಯಲ್ಲಿ ಲೋಡ್ ಇಲ್ಲ. ಮತ್ತು ಇಲ್ಲಿ ಬೇರೆ ಸೋಲಾರ್ ಪ್ಯಾನಲಿಂದ ಬೇರೆ ಪವರ್ ಪ್ರೊಡಕ್ಷನ್ ಆಗ್ತಿರುವಾಗ ಗ್ರಿಡ್ಡಿಂದ ಪವರ್ ಸಪ್ಲೈನ ತಗೊಳ್ಳೋದಿಲ್ಲ. ಅದ್ರ ಬದಲಾಗಿ ಏನು ಸೋಲಾರ್ನಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ ಅದು ನೇರವಾಗಿ ಗ್ರಿಡ್ಗೆ ಎಕ್ಸ್ಪೋರ್ಟ್ ಆಗುತ್ತೆ. ಟೈಪ್ ಟೂನಲ್ಲಿ ಗ್ರಿಡ್ಡು ಆನಲ್ಲಿದೆ, ಸೋಲಾರ್ ಕೂಡ ಆನಲ್ಲಿದೆ, ಅಂದರೆ ಸೋಲಾರಿಂದನೂ ಕೂಡ ಪವರ್ ಪ್ರೊಡಕ್ಷನ್ ಇದೆ. ಮನೆಗೆ ಬೇಕಾಗಿರುವಂಥ ಡಿಮ್ಯಾಂಡ್ ಬಂದು ಐನೂರು ವ್ಯಾಟ್, ಹೋಮ್ ಲೋಡ್ ಬೇಕಾಗಿರುವಂಥದ್ದು ಐನೂರು ವ್ಯಾಟ್ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಗ್ರಿಡ್ಡಿಂದ ಸಪ್ಲೈನ ತಗೊಳ್ಳೋದಿಲ್ಲ, ಅಂದರೆ ಗ್ರಿಡ್ಡಿಂದ ಪವರ್ ಸಪ್ಲೈ ತಗೊಳ್ಳೋದಿಲ್ಲ. ಬದಲಾಗಿ ಯಾಕೆಂದರೆ ಸೋಲಾರಲ್ಲೇ ಪವರ್ ಪ್ರೊಡಕ್ಷನ್ ಇರುತ್ತೆ, ಸೋಲಾರಿಂದನೇ ಪವರ್ ಪ್ರೊಡ್ಯೂಸ್ ಆಗ್ತಿರುವಾಗ ಗ್ರಿಡ್ಡಿಂದ ಸಪ್ಲೈ ತಗೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಮನೆಗೆ ಬೇಕಾಗಿರುವಂಥ ಡಿಮ್ಯಾಂಡ್ ಬಂದು ಐನೂರು ವ್ಯಾಟ್. ಈ ಐನೂರು ವ್ಯಾಟ್ನ ನೇರವಾಗಿ ಮನೆಗೆ ಸಪ್ಲೈ ಕೊಡುತ್ತೆ. ಈ ಸೋಲಾರ್ ಪ್ಯಾನಲಿಂದ ಬಂದ ಏನು ಪ್ರೊ ಪವರ್ ಪ್ರೊಡಕ್ಷನ್ ಆಗುತ್ತೆ ಅದು ನೇರ ಮನೆಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇನ್ನು ಉಳಿದಂಥ ಐನೂರು ವ್ಯಾಟ್ ಏನಿದೆ ಇದು ಈ ನೆಟ್ ಮೀಟರ್ ಮೂಲಕ ಗ್ರಿಡ್ಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಟೈಪ್ ತ್ರೀನಲ್ಲಿ ಗ್ರಿಡ್ಡು ಆಫಲ್ಲಿರುತ್ತೆ, ಅಂದರೆ power supply, main power supply ಏನಿರುತ್ತೆ, ಗ್ರಿಡ್ಡಿನ ಸಪ್ಲೈ ಏನಿರುತ್ತೆ ಇದು ಕಟ್ ಆಫ್ ಆಗಿರುತ್ತೆ, ಪವರ್ ಸಪ್ಲೈ ಹೋಗಿರುತ್ತೆ. ಸೋಲಾರಿಂದ ಸಪ್ಲೈ ಇರುತ್ತೆ, ಅಂದರೆ ಸೋಲಾರಿಂದ ಪವರ್ ಪ್ರೊಡಕ್ಷನ್ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮನೆಯ ಡಿಮ್ಯಾಂಡ್ ಇರೋದು, ಮನೆಗೆ ಬೇಕಾಗಿರುವಂಥ ವೋಲ್ಟೇಜ್ ವ್ಯಾಟ್ ಬಂದು ಆರುನೂರು ವ್ಯಾಟಲ್ಲಿ ಇರುತ್ತೆ. ಇವಾಗ ಏನಾಗುತ್ತೆ ಅಂದರೆ ಸೋಲಾರ್ನ ಪವರ್ ಪ್ರೊಡಕ್ಷನ್ ಏನು ಸೋಲಾರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ, ಇದು ನೇರವಾಗಿ ಆರುನೂರು ವ್ಯಾಟ್ ಮನೆಗೆ ಬರುತ್ತೆ. ಇನ್ನು ಉಳಿದಂಥ ನಾನ್ನೂರು ವ್ಯಾಟ್ ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಇಲ್ಲಿ ಗ್ರಿಡ್ ಆಫಲ್ಲಿರೋದ್ರಿಂದ, ಅಂದರೆ power supply main power supply ಆಫಲ್ಲಿರೋದ್ರಿಂದ ಯಾವುದೇ ಕಾರಣಕ್ಕೂ ಸೋಲಾರ್ನಿಂದ ಬಂದಂಥ ಎನರ್ಜಿ, ಅಂದರೆ ಸೋಲಾರ್ನ ಪವರ್ ಪ್ರೊಡಕ್ಷನ್ನ ಪವರ್ ಏನಿದೆ ಅದು ಎಕ್ಸ್ಪೋರ್ಟ್ ಆಗೋದಿಲ್ಲ. ಎಕ್ಸ್ಪೋರ್ಟ್ ಆಗಬೇಕಾದ್ರೆ, ಗ್ರಿಡ್ಡಿಗೆ ಎಕ್ಸ್ಪೋರ್ಟ್ ಆಗಬೇಕಾದ್ರೆ ಗ್ರಿಡ್ಡು ಆನಲ್ಲಿ ಇರಲೇಬೇಕಾಗುತ್ತೆ. ಅಂದರೆ ಇಲ್ಲಿ ಪವರ್ ಸಪ್ಲೈ ಆನಲ್ಲಿ ಇದ್ದಾಗ ಮಾತ್ರ ಇಲ್ಲಿ ಉಳಿದಂಥ ವ್ಯಾಟ್ ಅಥವಾ ಪವರ್ ಕ ಏನು ಇರುತ್ತೆ ಅದು ಎಕ್ಸ್ಪೋರ್ಟ್ ಆಗುತ್ತೆ. ಬಿಟ್ಟರೆ ಇದು ಆಫಲ್ಲಿದ್ದಂಥ ಸಂದರ್ಭದಲ್ಲಿ, ಗ್ರಿಡ್ ಆಫಲ್ಲಿದ್ದಂಥ ಸಂದರ್ಭದಲ್ಲಿ ಪವರ್ ಸಪ್ಲೈ ಇದಕ್ಕೆ ಹೋಗಲ್ಲ, ಗ್ರಿಡ್ಗೆ ಹೋಗಲ್ಲ. ಅದ್ರ ಬದಲಾಗಿ ಏನು ಮನೆಗೆ ಯೂಸ್ ಆಗುವಂಥ ಆರುನೂರು ವ್ಯಾಟ್ ಏನು ಇರುತ್ತೆ ಅದರಿಂದ ಉಳಿದಂಥ ನಾನ್ನೂರು ವ್ಯಾಟ್ ಏನಿರುತ್ತೆ ಇದು ಬ್ಯಾಟ್ರಿನಲ್ಲೇ ಸ್ಟೋರ್ ಆಗ್ತಾ ಇರುತ್ತೆ. ಟೈಪ್ ಫೋರಲ್ಲಿ ಅಬ್ಸರ್ವ್ ಮಾಡಿ, ಗ್ರಿಡ್ಡು ಆಫಲ್ಲಿದೆ, ಅಂದರೆ ಮನೆಗೆ ಬರುವಂಥ ಮೇಯ್ನ್ ಸಪ್ಲೈ ಏನಿರುತ್ತೆ ಅದು ಆಫಲ್ಲಿದೆ, ಸೋಲಾರ್ ಕೂಡ ಆಫಲ್ಲಿದೆ. ಅಂದರೆ ರಾತ್ರಿ ಹೊತ್ತು ಸೋಲಾರ್ ಕೆಲಸ ಮಾಡಲ್ಲ, ಎಲ್ರಿಗೂ ಗೊತ್ತೇ ಇದೆ. ಹಗಲೊತ್ತಲ್ಲಿ ಸೂರ್ಯನ ಬೆಳಕಿದ್ರೆ ಮಾತ್ರ ಸೋಲಾರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ ಅಂತ ಸಂದರ್ಭ. ಈಗ ರಾತ್ರಿ ಹೊತ್ತಲ್ಲಿ ಸೋಲಾರ್ನಿಂದ ಪವರ್ ಪ್ರೊಡಕ್ಷನ್ ಇರಲ್ಲ, ಆಫ್ ಆಗಿದೆ, ಗ್ರಿಡ್ಡು ಆಫಲ್ಲಿದೆ, ಸೋಲಾರ್ ಕೂಡ ಆಫಲ್ಲಿದೆ. ಈಗ ಮನೆಗೆ ಬೇಕಾಗಿರುವಂಥ ಲೋಡ್ ಕನ್ಸಂಪ್ಷನ್ ಬಂದು ಎಂಟುನೂರು ವ್ಯಾಟ್. ಮನೆಗೆ ಲೋಡ್ ಬೇಕಾಗಿರೋದು ಎಂಟುನೂರು ವ್ಯಾಟ್ನಷ್ಟು ಲೋಡ್ ಬೇಕಾಗಿದೆ. ಇವಾಗ ಏನಾಗುತ್ತೆ ಅಂದರೆ ಬ್ಯಾಟ್ರಿ ಆಲ್ರೆಡಿ ಫುಲ್ ಆಗಿರೋದ್ರಿಂದ, ಹಗಲೊತ್ತಲ್ಲಿ ಪವರ್ ಪ್ರೊಡಕ್ಷನ್ ಆಗಿಬಿಟ್ಟು ಫುಲ್ಲಾಗಿ ಚಾರ್ಜ್ ಆಗಿರೋದ್ರಿಂದ ಈ ಬ್ಯಾಟ್ರಿಯಿಂದ ಎಂಟುನೂರು ವ್ಯಾಟು ಮನೆಗೆ ಸಪ್ಲೈ ಆಗುತ್ತೆ. ಇನ್ನು ಉಳಿದಂಥ ಇನ್ನೂರು ವ್ಯಾಟ್ ಏನಿದೆ ಈ ಬ್ಯಾಟ್ರಿನಲ್ಲೇ ಸ್ಟೋರ್ ಆಗುತ್ತೆ, ಅಂದರೆ ಸ್ಟೋರ್ ಆಗಿರುತ್ತೆ. ಇವಾಗ ಇಲ್ಲಿ ಈ ಸೋಲಾರ್ನಿಂದ ಏನು ಪವರ್ ಪ್ರೊಡಕ್ಷನ್ ಆಗುತ್ತೆ ಅದು ಶೇಕಡ ನೂರಕ್ಕೆ ಎಂಬತ್ತರಷ್ಟು ಯುಟಿಲೈಸ್ ಆಗುತ್ತೆ. ಅಂದರೆ ಫುಲ್ ಆ್ಯಂಡ್ ಫುಲ್ ಎಫಿಷಿಯನ್ಸಿ ಸೋಲಾರಿಂದನೇ ಸಿಗುತ್ತೆ. ಟೈಪ್ ಫೈವ್ನಲ್ಲಿ ಗ್ರಿಡ್ ಆನಲ್ಲಿದೆ, ಅಂದರೆ ಪವರ್ ಸಪ್ಲೈ ಆನಲ್ಲಿದೆ, ಸೋಲಾರ್ ಕಟ್ ಆಫ್ ಆಗಿದೆ, ಅಂದರೆ ರಾತ್ರಿ ಹೊತ್ತಾಗಿರೋದ್ರಿಂದ ಸೋಲಾರಿಂದ ಪವರ್ ಸಪ್ಲೈ ಇಲ್ಲ ಅಂದ್ಕೊಳ್ಳೋಣ. ಇವಾಗ ಮನೆಗೆ ಬೇಕಾಗಿರುವ ಡಿಮ್ಯಾಂಡ್, ಟೋಟಲ್ ಹೋಮ್ ಲೋಡ್ ಬಂದು ಮನೆಗೆ ಬೇಕಾಗಿರುವ ಡಿಮ್ಯಾಂಡ್ ಬಂದು ಏಳ್ನೂರು ವ್ಯಾಟ್ನಷ್ಟು ಬೇಕು. ಇವಾಗ ಏನಾಗುತ್ತೆ ಅಂದರೆ ಗ್ರಿಡ್ಡಿಂದ ಏಳ್ನೂರು ವ್ಯಾಟನ್ನು ತಗೊಂಡು ಮನೆಗೆ ಸಪ್ಲೈನ ಕೊಡುತ್ತೆ. ಇನ್ನು ಉಳಿದಂಥ ಮುನ್ನೂರು ವ್ಯಾಟ್ ಬ್ಯಾಟ್ರಿಗೆ ಹೋಗುತ್ತೆ. ಬ್ಯಾಟ್ರಿಗೆ ಮುನ್ನೂರು ವ್ಯಾಟ್ ಯಾಕೆ ಹೋಗುತ್ತೆ ಅಂದರೆ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಹಗಲು ಹೊತ್ತಲ್ಲಿ ಗ್ರಿಡ್ ಆಫಲ್ಲಿತ್ತು ಅನ್ಕೊಳ್ಳೋಣ, ಅಂದರೆ main power supply cut off ಆಗಿತ್ತು ಅನ್ಕೊಳ್ಳೋಣ. ಸೋಲಾರ್ ಪವರಿಂದನೇ ನಡೀತಿತ್ತು, ಸೋಲಾರಿಂದ ಪವರ್ ಪ್ರೊಡಕ್ಷನ್ ಏನಾಗುತ್ತೆ ಅದರಿಂದನೇ ಸಂಜೆ ಒಂದು ಏಳು ಗಂಟೆ ತನಕನೂ ಮನೆಗೆ ಕನ್ಸಂಪ್ಷನ್ ಬರ್ತಾ ಇತ್ತು, ಲೋಡ್ ತಗೊಳ್ತಾ ಇತ್ತು ಅನ್ಕೊಳ್ಳೋಣ. ಅವಾಗ ಏನಾಗುತ್ತೆ, ಬ್ಯಾಟ್ರಿನಲ್ಲಿದ್ದಂಥ ಚಾರ್ಜ್ ಪೂರ ಖಾಲಿ ಆಗ್ತಾ ಬರುತ್ತೆ. ಯಾಕಂದರೆ ಸೋಲಾರ್ ಬಂದರೆ ಹೆಚ್ಚು ಅಂದರೆ ಒಂದು ಆರು ಗಂಟೆ ತನಕ ಇರ್ಬೋದು, ಅದ ನಂತರ ಇರೋದಿಲ್ಲ, ಸೋಲಾರಿಂದ ಪವರ್ ಕಟ್ ಆಫ್ ಆಗುತ್ತೆ. ನಂತರ ಮನೆಗೆ ಬೇಕಾಗಿರುವಂಥ ಲೋಡನ್ನು ಕೊಡಬೇಕಾಗಿರುವಂಥ ಜವಾಬ್ದಾರಿ ಬಂದು ಬ್ಯಾಟ್ರಿಯಿಂದ ಅಲ್ಲಿಂದನೇ ಬರ್ತಾ ಇರುತ್ತೆ. ಆದರೆ ಪವರ್ ಒಂದು ಎಂಟು ಗಂಟೆ ನಂತರ ಗ್ರಿಡ್ ಆನ್ ಆಯಿತು ಅನ್ಕೊಳ್ಳೋಣ, ಪವರ್ ಸಪ್ಲೈ ಬಂತು. ಅವಾಗ ಏನಾಗುತ್ತೆ ಅಂದರೆ ಮನೆಗೆ ಬೇಕಾಗಿರುವಂಥ ಕನ್ಸಂಪ್ಷನ್ನ ಏಳ್ನೂರು ವ್ಯಾಟನ್ನು ಗ್ರಿಡ್ಡಿಂದನೇ ತಗೊಳ್ಳುತ್ತೆ. ಇನ್ನು ಉಳಿದಂಥ ಮುನ್ನೂರು ವ್ಯಾಟ್ ಏನಿದೆ ಅದನ್ನು ಬ್ಯಾಟ್ರಿನ ಚಾರ್ಜ್ ಮಾಡೋದಕ್ಕೆ ಕಳಿಸಿಕೊಡುತ್ತೆ. ಟೈಪ್ ಸಿಕ್ಸಲ್ಲಿ ಗ್ರಿಡ್ಡು ಆನಲ್ಲಿದೆ, ಹಾಗೆ ಸೋಲಾರ್ ಕೂಡ ಆನಲ್ಲಿದೆ. ಆದರೆ ಒಂದು ಅಬ್ಸರ್ವ್ ಮಾಡಿ, ಇಲ್ಲಿ ಸೋಲಾರ್ನಿಂದ ಪ್ರೊಡಕ್ಷನ್ ಆಗುವಂಥ ವ್ಯಾಟ್ಸ್ ಬಂದು ಆರುನೂರು ವ್ಯಾಟ್ ಮಾತ್ರ ಇದೆ. ಅಂದರೆ ಸೋಲಾರ್ನಿಂದ ಅವೈಲಬಿಲಿಟಿ ಏನಿದೆ, ಪ್ರೊಡಕ್ಷನ್ ಅವೈಲಬಿಲಿಟಿ ಇರೋದು ಆರುನೂರು ವ್ಯಾಟ್. ಯಾಕೆ ಅಂತ ಹೇಳಿದ್ರೆ ತೀರಾ ಮಳೆ ಇರುವಂಥ ಸಂದರ್ಭ ಇರ್ಬೋದು, ಅಥವಾ ತೀರಾ ಮೋಡ ಇರುವಂಥ ಸಂದರ್ಭ ಇರ್ಬೋದು, ಅಥವಾ ತೀರಾ ಹಿಮ ಬೀಳ್ತಾ ಇರುತ್ತೆ, ಅಂದರೆ ಕ್ಲೌಡಿ ವೆದರ್ ಇರುತ್ತೆ, ಮಿಸ್ಟ್ ಬೀಳ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸೋಲಾರ್ನಿಂದ ಹೆಚ್ಚಿನ ಪವರ್ ಪ್ರೊಡಕ್ಷನ್ ಆಗಲ್ಲ ಅನ್ಕೊಳ್ಳೋಣ. ಅಂಥ ಟೈಮಲ್ಲಿ ಸೋಲಾರ್ನಿಂದ ಪವರ್ ಪ್ರೊಡಕ್ಷನ್ ಏನಿರುತ್ತೆ ಆರುನೂರು ವ್ಯಾಟ್ ಮಾತ್ರ ಇರುತ್ತೆ. ಆದರೆ ಮನೆಯ ಡಿಮ್ಯಾಂಡ್, ಹೋಮ್ ಲೋಡ್ ಡಿಮ್ಯಾಂಡ್ ಏನಿದೆ ಒಂದು ಸಾವಿರ ವ್ಯಾಟ್ನ ಡಿಮ್ಯಾಂಡ್ ಇರುತ್ತೆ ಮನೆಗೆ. ಅಂದರೆ ಒಂದು ಸಾವಿರ ವ್ಯಾಟ್ನ ಅಂದರೆ ತೌಸಂಡ್ ವ್ಯಾಟ್ನ ಕನ್ಸಂಪ್ಷನ್ ಬೇಕಾಗಿರುತ್ತೆ ಮನೆಗೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸೋಲಾರಿಂದ ಏನು ಪವರ್ ಪ್ರೊಡಕ್ಷನ್ ಆರುನೂರು ವ್ಯಾಟ್ ಆಗುತ್ತೆ, ಅದ್ರ ಜೊತೆಗೇನೆ ಗ್ರಿಡ್ ಇಂದ ನಾನೂರು ವ್ಯಾಟನ್ನ ಇಂಪೋರ್ಟ್ ಮಾಡಿಕೊಂಡು ಟೋಟಲ್ ಆಗಿ ಒನ್ ತೌಸಂಡ್ ವ್ಯಾಟನ್ನ ಮನೆಯ ಲೋಡ್ಗೆ, ಮನೆಯ ಕನ್ಸಂಪ್ಷನ್ ಲೋಡ್ಗೆ ಕಳಿಸ್ಕೊಡುತ್ತೆ. ಅಂದ್ರೆ ಸೋಲಾರಿಂದ ಆರ್ನೂರು ವ್ಯಾಟ್ ಹಾಗೆ ಗ್ರಿಡ್ ಇಂದ ನಾನೂರು ವ್ಯಾಟ್ನ ತಗೊಂಡು ಟೋಟಲ್ ಒಂದು ಸಾವಿರ ವ್ಯಾಟನ್ನ ಮನೆಗೆ ಕಳಿಸಿಕೊಡುತ್ತೆ.
ಈ ಆನ್ ಗ್ರಿಡ್, ಆಫ್ ಗ್ರಿಡ್, ಹೈಬ್ರಿಡ್ನ ಕಾಸ್ಟ್ ವೈಸ್ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಆಫ್ ಗ್ರಿಡ್ ಸಿಸ್ಟಮಲ್ಲಿ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಇರುತ್ತೆ. ಅಂದರೆ ಐವತ್ತರಿಂದ ಅರವತ್ತು ಸಾವಿರದೊಳಗೆ ಮನೆಗೆ ಬೇಕಾಗುವಂಥ ಕರೆಂಟ್ ಸಪ್ಲೈ ಏನು ಬೇಕಾಗುತ್ತೆ ಅಷ್ಟನ್ನು ಕೂಡ ಹಾಕೋಬೋದು. ಆದರೆ ಇಲ್ಲಿ ಬ್ಯಾಟ್ರಿಯ ಮೇಂಟೆನೆನ್ಸ್ ಇರುತ್ತೆ. ಆಫ್ ಗ್ರಿಡ್ ಸಿಸ್ಟಮ್ನಲ್ಲಿ ಸೋಲಾರ್ ಪ್ಯಾನಲ್ಗಳ ಮೇಂಟೆನೆನ್ಸ್ ಇರೋದಿಲ್ಲ, ಆನ್ ಗ್ರಿಡ್ ಅಲ್ಲೂ ಕೂಡ ಅಷ್ಟೇ ಅಥವಾ ಹೈಬ್ರಿಡ್ ಅಲ್ಲೂ ಅಷ್ಟೇ ಸೋಲಾರ್ ಪ್ಯಾನಲ್ನ ಮೇಂಟೆನೆನ್ಸ್ ಬರೋದಿಲ್ಲ. ಅದು ಏನಿದ್ರು ಇಪ್ಪತ್ತೈದು ವರ್ಷದ ವ್ಯಾರಂಟಿ ಇರುತ್ತೆ, ಅದರಲ್ಲಿ ಏನೂ ಕೆಲಸ ಬರೋದಿಲ್ಲ. ಆದರೆ ಆಫ್ ಗ್ರಿಡ್ ಸಿಸ್ಟಮ್ನಲ್ಲಿ ಬ್ಯಾಟ್ರಿಯ ಮೇಂಟೆನೆನ್ಸ್ ಇದ್ದೇ ಇರುತ್ತೆ. ನಾಲ್ಕು ಈ ಆನ್ ಗ್ರಿಡ್ ಸಿಸ್ಟಮ್ನ ಕಾಸ್ಟ್ ವೈಸ್ ನೋಡೋದಾದ್ರೆ ಒಂದು ಕೆವಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ತನಕ ಕಾಸ್ಟ್ ವೈಸ್ ಆಗುತ್ತೆ, ಅಂದ್ರೆ ಅಷ್ಟು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಇಲ್ಲಿ ಬ್ಯಾಟ್ರಿ ಇರೋದಿಲ್ಲ, ಯಾವುದೇ ಮೇಂಟೆನೆನ್ಸ್ ಇರೋದಿಲ್ಲ. ಸೋಲಾರ್ ಪ್ಯಾನಲ್ನ ಇನ್ಸ್ಟಾಲೇಷನ್ ಹಾಗೆ ಇನ್ವರ್ಟರ್ ಇನ್ಸ್ಟಾಲೇಷನ್ ಡೈರೆಕ್ಟು ಮನೆ ಇಷ್ಟೇ ಬಿಟ್ಟರೆ ಬೇರೆ ಇಲ್ಲಿ ಯಾವುದೇ ಥರದ ಮೇಂಟೆನೆನ್ಸ್ ಇರೋದಿಲ್ಲ. ಆದರೆ ಡ್ರಾಬ್ಯಾಕ್ ಮಾತ್ರ ಇದ್ದೇ ಇದೆ. ಇನ್ನು ಹೈಬ್ರಿಡ್ ಸಿಸ್ಟಮ್ನ ಕಾಸ್ಟ್ ವೈಸ್ ನೋಡ್ತಾ ಹೋದ್ರೆ ಆಫ್ ಗ್ರಿಡ್ ಹಾಗೆ ಆನ್ ಗ್ರಿಡ್ಗಿಂತ ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿಯಲ್ಲಿ ಇರುತ್ತೆ. ಅಂದ್ರೆ ಹೈಬ್ರಿಡ್ ಸಿಸ್ಟಮ್ನಲ್ಲಿ ಒಂದು ಕೆವಿಗೆ ಒಂದು ತೊಂಬತ್ತರಿಂದ ಒಂದು ಲಕ್ಷದ ತನಕ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸೋಲಾರ್ ಪ್ಯಾನಲು ಬೇಕು, ಬ್ಯಾಟ್ರಿನೂ ಬೇಕು, ಇನ್ವರ್ಟರು ಬೇಕು. ಹಾಗಾಗಿ ಈ ಮೂರು ಇರೋದ್ರಿಂದ ಇಷ್ಟು ಬೇಕಾಗಿರೋದ್ರಿಂದ ಹೈಬ್ರಿಡ್ ಅಲ್ಲಿ ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ. ಅದೇ ಏನಾದರೂ ಒಂದು ಎರಡು ಕೆ ವಿ ಮೂರು ಕೆ ವಿ ಹಾಕ್ಸ್ತೀರಾ ಅಂದ್ರೆ ಹತ್ರ ಹತ್ರ ನಿಮಗೆ ಎರಡು ಲಕ್ಷದಿಂದ ಎರಡು ಲಕ್ಷದ ಮೂವತ್ತು ಸಾವಿರ ತನಕ ಕೂಡ ಆಗ್ಬೋದು. ಅಂದ್ರೆ ಹಣದ ಪ್ರೈಸ್ನಲ್ಲಿ ಡಿಫ್ರೆನ್ಸ್ ಬರ್ತಾನೆ ಇರುತ್ತೆ. ಇರೋ ರೇಟ್ ಇವತ್ತಿದ್ದ ರೇಟು ನಾಳೆ ಇರೋದಿಲ್ಲ. ಹಾಗಾಗಿ ರೇಟ್ ಕಮ್ಮಿ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಫ್ ಗ್ರಿಡ್ ಅಂದ್ರೆ ಏನು, ಆನ್ ಗ್ರಿಡ್ ಅಂದ್ರೆ ಏನು, ಹೈಬ್ರಿಡ್ ಅಂದ್ರೆ ಏನು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಹೊಸದಾಗಿ ಯಾರಾದರೂ ಸೋಲಾರ್ ಪ್ಯಾನಲ್ನ ಇನ್ಸ್ಟಾಲೇಷನ್ ಮಾಡುವ ಯೋಜನೆಯಲ್ಲಿದ್ದರೆ ಆ ಯೋಚನೆಯಲ್ಲಿದ್ದರೆ ನಿಮಗೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ, ಅವ್ರಿಗೂ ಒಂದು ಉಪಯೋಗಕ್ಕೆ ಬರುತ್ತೆ. ಹಾಗೆ ಕಮೆಂಟ್ ಮಾಡಿ ಈ ವಿಡಿಯೋದ ಬಗ್ಗೆ ನಿಮ್ಗೇನಾದರೂ ನಿಮ್ಮ ಅಭಿಪ್ರಾಯಗಳಿದ್ರೆ, ಹೇಳುವಂಥ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.